ekarmikacard ಇದ್ದರೆ ಮಾತ್ರ ನಿಮ್ಮಲ್ಲಿ ಇರುವಂತಹ ಲೇಬರ್ ಕಾರ್ಡ್ ಸೇಫ್ ಇರುತ್ತೆ. ekarmikacard ಇಲ್ಲದಿದ್ದರೆ ನಿಮ್ಮ ಬಳಿ ಇರುವಂತಹ ಲೇಬರ್ ಕಾರ್ಡ್ ರಿಜೆಕ್ಟ್ ಆಗುವ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್. ಸ್ನೇಹಿತರೆ, ಬನ್ನಿ, ekarmikacard ಅಂದರೇನು, ekarmikacard ಹೇಗೆ ಅಪ್ಲೈ ಮಾಡಬೇಕು, ಈ ಕಾರ್ಮಿಕ ಕಾರ್ಡಿಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಎಂದು ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. ಪ್ರೀತಿಯ ಸ್ನೇಹಿತರೆ, ಈ ಒಂದು ನಮ್ಮ ಚಾನಲಿಗೆ ನೀವು ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಏಕೆಂದರೆ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲ್ನಿಂದ ನಿಮಗೆ ಬೇಗ ತಲುಪಲಿ. ಹೌದು ಸ್ನೇಹಿತರೆ, ekarmikacard ಇದು ಒಂದು ಹೊಸ ವೆಬ್ಸೈಟ್ನಲ್ಲಿ ಬಂದಿರುವಂತಹ ಒಂದು ಕಾರ್ಡ್. ಹಳೆ ಲೇಬರ್ ಕಾರ್ಡನ್ನು ನೀವು ಇವಾಗಲೇ ನಿಮ್ಮ ಹತ್ರ ನಿಮ್ಮ ಬಳಿ ಇದ್ದಾವೆ. ಹಳೆ ಲೇಬರ್ ಕಾರ್ಡನ್ನು ನೀವು ಆ್ಯಕ್ಟಿವ್ ಮಾಡಬೇಕು ಅಂತ ಹೇಳಿದರೆ ನೀವು ಆ ಹಳೆ ಆಧಾರ್ ಲೇಬರ್ ಕಾರ್ಡಿಗೆ ನೀವು ekarmikacard ರೂಪದಲ್ಲಿ ಅಪ್ಡೇಟ್ ಮಾಡಿಸಿಕೊಳ್ಳಬೇಕು. ಸ್ನೇಹಿತರೆ, ekarmikacard ಇದ್ದರೆ ಮಾತ್ರ ನಿಮ್ಮ ಲೇಬರ್ ಕಾರ್ಡ್ ಆ್ಯಕ್ಟಿವ್ ಇರುತ್ತೆ. ಮತ್ತು ನಿಮ್ಮ ಲೇಬರ್ ಕಾರ್ಡಿಗೆ ರಿನ್ಯೂವಲ್ ಮಾಡಬೇಕಂದ್ರೂ ಸಹ ನೀವು ekarmikacard ಕಡ್ಡಾಯ. ಮತ್ತು ನೀವು ಏನಾದರೂ ಬೆನಿಫಿಟ್ಸ್ ಮಂಡಳಿಯಿಂದ ಪಡೆಯಬೇಕಾದರೂ ಸಹ ನಿಮಗೆ ekarmikacard ಕಡ್ಡಾಯ. ಸ್ನೇಹಿತರೆ, ekarmikacard ಮಾಡಿಸಬೇಕಾದರೆ ದಾಖಲೆಗಳು ಏನೇನು ಬೇಕು? ಬನ್ನಿ ಸ್ನೇಹಿತರೆ, ekarmikacard apply ಮಾಡುವುದಕ್ಕೆ ನಿಮ್ಮ ಲೇಬರ್ ಕಾರ್ಡ್, ಲೇಬರ್ ಕಾರ್ಡ್ನಲ್ಲಿ ಇರುವಂತಹ ನಾಮಿನಿಯ ಆಧಾರ್ ಕಾರ್ಡ್ ಮತ್ತು ನಿಮ್ಮ ರೇಷನ್ ಕಾರ್ಡ್ ಮತ್ತು ಲೇಬರ್ ಕಾರ್ಡ್ ಹೊಂದಿರುವವರ ಬ್ಯಾಂಕ್ ಪಾಸ್ಬುಕ್. ಸ್ನೇಹಿತರೆ, ಲೇಬರ್ ಕಾರ್ಡ್ನಲ್ಲಿ ನೀವು ಎಷ್ಟು ಮಕ್ಕಳನ್ನು ಆ್ಯಡ್ ಮಾಡಿದ್ದೀರಾ ಅವರವು ಸಹ ನಿಮ್ಮ ಅವರವು ಸಹ ಆಧಾರ್ ಕಾರ್ಡ್ ಪ್ರತಿ ಬೇಕಾಗುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಾನು ನಿಮಗೆ ತೋರಿಸ್ತಾ ಇದ್ದು ಉದ್ದೇಶ ಏನಂತ ಹೇಳಿದರೆ, ಸ್ನೇಹಿತರೆ, ಇವಾಗ ನಿಮ್ಮ ಬಳಿ ಭಾಳ ನಮ್ಮ ಕರ್ನಾಟಕದಲ್ಲಿ ಕಾರ್ಮಿಕರು ಇದ್ದಾರೆ, ಅವರಿಗೆ ಈ ಮಾಹಿತಿ ಗೊತ್ತಿರಲ್ಲ. ನಮ್ಮ ಹತ್ರ ಲೇಬರ್ ಕಾರ್ಡ್ ಇದೆ, ನಾವು ಸ್ಕಾಲರ್ಶಿಪ್ ಹಾಕ್ತೀವಿ, ನಾವು ಬೆನಿಫಿಟ್ ತೊಗೊತೀವಿ, ಅಷ್ಟೇ ಗೊತ್ತು ಸ್ನೇಹಿತರೆ. ಬಟ್ ಇವಾಗ ಸೇವಾ ಸಿಂಧು ಪೋರ್ಟಲಿಂದ ಇಂದು ಹೊಸ ವೆಬ್ಸೈಟ್ ಮಾಡಿದ್ದಾರೆ. ಆ ಹಳೆ ಲೇಬರ್ ಕಾರ್ಡನ್ನು ಎಲ್ಲರೂ ekarmikacard ಮಾಡಿಸಿದರೆ ಮಾತ್ರ ಅವರಿಗೆ ರಿನ್ಯೂವಲ್ ಅಪ್ಲೈ ಮಾಡುವುದಕ್ಕಾಗಲಿ ಮಂಡಳಿ ವತಿಯಿಂದ ಯಾವುದೇ ಸೌಲಭ್ಯಗಳನ್ನು ಪಡೆಯಬೇಕೆಂದರೆ ಅವರಿಗೆ ekarmikacard ಕಡ್ಡಾಯ. ekarmikacard ಇಲ್ಲ ಅಂದರೆ ನಿಮಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಹಾಕುವುದಕ್ಕೂ ಬರುವುದಿಲ್ಲ ಮತ್ತು ಮಂಡಳಿಯಿಂದ ಯಾವುದೇ ಪ್ರಯೋಜನಗಳನ್ನು ಪಡೆಯುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಹೌದು ಸ್ನೇಹಿತರೆ, ಅದಕ್ಕೆ ನಾನು ಈ ಮಾಹಿತಿಯನ್ನು ನಿಮ್ಮ ಹತ್ರ ಹಂಚಿಕೊಳ್ಳುತ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಈ ವಿಡಿಯೋಗೆ ನೀವು ಹಂಡ್ರೆಡ್ ಕೆ One K sorry one K likes ಕೊಡ್ತೇನಂತ ನಾನು ಹೋಪ್ ಇಟ್ಕೊಂಡಿನಿ. ಹೌದು ಸ್ನೇಹಿತರೆ, ಇವಾಗ ekarmikacard ಅಪ್ಲೈ ಯಾಕೆ ಮಾಡಬೇಕು ನಾವು? ನಾನು ಹೇಳಿದ್ದೀನಿ ಮುಂಚೆನೇ ನಿಮಗೆ, ekarmikacard ನಮಗೆ ಬಹಳ ಅವಶ್ಯಕತೆವಾಗಿದೆ ವಾಗಿದೆ. ಏಕೆಂದರೆ ನಮ್ಮ ಬಳಿ ಇರುವಂತಹ ಲೇಬರ್ ಕಾರ್ಡನ್ನು ಅವಧಿ ಒಂದು ವರ್ಷದಿರುತ್ತದೆ, ಮೂರು ವರ್ಷದಿರುತ್ತದೆ. ಅದು ಕ್ಲೋಸ್ ಆದರೆ ನೀವು ರಿನ್ಯೂವಲಿಗೆ ಅಪ್ಲೈ ಮಾಡಬೇಕಂದ್ರೂ ಸಹ ಈ ಕಾರ್ಡ್ ಇದ್ದವರು ಮಾತ್ರ ರಿನ್ಯೂವಲಿಗೆ ಅಪ್ಲೈ ಮಾಡಬಹುದು. ಈ ಎಲ್ಲ ಡಾಕ್ಯುಮೆಂಟ್ಸ್ ಜೊತೆಗೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಗೆ ekarmikacard ಅಪ್ಲೈ ಮಾಡುವುದು ಎಂದು ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಮಾಹಿತಿ ನೀಡುತ್ತೇನೆ. ನಾನು ಒಂದು ಡೆಮೋ ಪರ್ಪಸ್ಸಿಗೆ ಒಂದು ekarmikacard ಮಾಡಿದ್ದೇನೆ ಸ್ನೇಹಿತರೆ. ಆ ekarmikacardನ್ನು ನಾನು ಈ ಯೂಟ್ಯೂಬ್ ಥಂಬ್ನೈಲ್ನಲ್ಲಿ ನಾನು ಹಾಕಿರುತ್ತೇನೆ, ಅದರಲ್ಲಿ ರೈಟ್ ಮಾರ್ಕನ್ನು ಹಾಕಿರ್ತೇನೆ. ಅದರಲ್ಲಿ ನೆಕ್ಸ್ಟ್ ಲೆಫ್ಟ್ ಸೈಡಿಗೆ ಒಂದು ಲೇಬರ್ ಕಾರ್ಡ್ ಇಮೇಜ್ ಇದೆ ಮತ್ತು ರಿಜೆಕ್ಟೆಡ್ ಅಂತ ಇದೆ. ನೀವು ekarmikacard ಮಾಡಿಸಿಲ್ಲ ಅಂತ ಹೇಳಿದರೆ ನಿಮ್ಮ ಹಳೆ ಲೇಬರ್ ಕಾರ್ಡ್ ರಿಜೆಕ್ಟ್. ಹೌದು ಸ್ನೇಹಿತರೆ, ಇದು ರಿಜೆಕ್ಟ್ ಆಗುತ್ತೆ. ಏಕೆಂದರೆ ಈಗ ಹೊಸ ರೂಲ್ಸ್ ಚೇಂಜ್ ಆಗಿದೆ. ಕಟ್ಟಡ ಸೇವಾ ಸಿಂಧು ಪೋರ್ಟಲಿಂದ ಲೇಬರ್ ಕಾರ್ಡ್ನ ವೆಬ್ಸೈಟನ್ನು ಕ್ಲೋಸ್ ಮಾಡಿದ್ದಾರೆ. ಈಗ ಹೊಸ ವೆಬ್ಸೈಟ್ ಬಿಡುಗಡೆ ಮಾಡಲಾಗಿದೆ ಮತ್ತು ಆ ಹೊಸ ವೆಬ್ಸೈಟ್ನಲ್ಲಿ ekarmikacard ಅಪ್ಲೈ ಮಾಡುತ್ತಿದ್ದಾರೆ. ನೀವು ಸಹ ಸ್ನೇಹಿತರೆ, ನಾನು ವಿಡಿಯೋ ಕೆಳಗಡೆ ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ಆ ಲಿಂಕನ್ನು ಉಪಯೋಗಿಸಿ ekarmikacard ಮಾಡಿಸ್ರಿ. ekarmikacard ನೀವು ಈ ಕಾರ್ಡ್ ಮಾಡಿಸಿದರೆ ನಿಮಗೆ ಮಂಡಳಿ ವತಿಯಿಂದ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡಬೇಕಂದ್ರೂ ಸಹ ನಿಮಗೆ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಪೆನ್ಷನ್ ಸ್ಕೀಮ್, ನಿಮಗೆ ಈ ಕಟ್ ಈ ಕಾರ್ಡ್ ಇದ್ದರೆ, ಲೇಬರ್ ಕಾರ್ಡ್ ಆ್ಯಕ್ಟಿವ್ ಇದ್ದರೆ ನಿಮಗೆ ಅರವತ್ತು ವರ್ಷ ಆದ ನಂತರ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ಪಿಂಚಣಿ ಸೌಲಭ್ಯನೂ ಸಿಗುತ್ತದೆ. ಮತ್ತು ಲೇಡೀಸ್ ಲೇಬರ್ ಕಾರ್ಡ್ ಇದ್ದರೆ ಅವರಿಗೆ ಹೆರಿಗೆ ಸೌಲಭ್ಯಕ್ಕಾಗೂ ಸಹ ಐವತ್ತರಿಂದ ಅರವತ್ತು ಸಾವಿರ ಸಾಲ ಸಹಾಯಧನ ಸಿಗುತ್ತದೆ, ಫ್ರೀ. ಮತ್ತು ಸಾಲ ಅದು ಕಟ್ಟಬೇಕಂತ ಏನೂ ಇಲ್ಲ ನಿಮಗೆ. ಅದು ಸರ್ಕಾರದಿಂದ ಈ ಮಂಡಳಿ ವತಿಯಿಂದ ನೀವು ಕಾರ್ಮಿಕರು ಅಂತ ಹೇಳಿ ನಿಮಗೆ ಮದುವೆ ಸಹಾಯಧನ ಅಂತ ಹೇಳಿ ಅರವತ್ತರಿಂದ ಎಪ್ಪತ್ತು ಸಾವಿರ ರು ನಿಮಗೆ ಅಪ್ಲೈ ಮಾಡಬಹುದು ಆ ಸ್ಕೀಮ್ನಲ್ಲಿ. ನೆಕ್ಸ್ಟ್ ಅದೇ ರೀತಿ ಇವಾಗ ಸದ್ಯಕ್ಕೆ labour card scholarship SATS I D update ಮಾಡಲಾಗುತ್ತದೆ. ಇವಾಗ ನೆಕ್ಸ್ಟ್ ಇವಾಗ ಅದು ಲಾಸ್ಟ್ ಇಯರಿಂದ ಸ್ಕಾಲರ್ಶಿಪ್. ನೆಕ್ಸ್ಟ್ ಈ ಪ್ರೆಸೆಂಟ್ ಇಯರಿಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಸ್ಟಾರ್ಟ್ ಆಗುತ್ತೆ. ಆ ಮಕ್ಕಳಿಗೆ ನೀವು ಸ್ಕಾಲರ್ಶಿಪ್ ಹಾಕಬೇಕಂದ್ರೂ ನಿಮ್ಮ ಹತ್ರ ekarmikacard ಇರಲೇಬೇಕು. ಯಾರು ಬೇಗ ಬೇಗ ekarmikacard ಮಾಡಿಸ್ಕೊತೀರೋ ಅವರು ಮುಂದಿನ ವರ್ಷದಲ್ಲಿ, ಮುಂದಿನ ತಿಂಗಳಲ್ಲಿ, ಮುಂದಿನ ಬರುವಂತಹ ತಿಂಗಳಲ್ಲಿ ನೀವು ಹೊಸ labour card scholarship two thousand twenty ಫೋರ್ನಲ್ಲಿ ಅವರ ಮಕ್ಕಳಿಗೆ ನೀವು ಸ್ಕಾಲರ್ಶಿಪ್ಪನ್ನು ಈಸಿಯಾಗಿ ಅಪ್ಲೈ ಮಾಡಬಹುದು. ಸ್ನೇಹಿತರೆ, ಇವಾಗ ಸರ್ವರ್ ಚೆನ್ನಾಗಿದೆ, ನೀವು ekarmikacardಗೆ ಅಪ್ಲೈ ಮಾಡಿ. ನಾನು ಜಸ್ಟ್ ಇವಾಗ ಒಂದು ಅಪ್ಲೈ ಮಾಡಿ ಅದು ಒಂದು ಇಮೇಜನ್ನು ನಿಮಗೆ ತೋರಿಸ್ತಾ ಇದ್ದೀನಿ.
ಸ್ನೇಹಿತರೆ, ಆ ekarmikacard ಇದ್ದರೆ ಮಾತ್ರ ನಿಮಗೆ ಮುಂದಿನ ಮಂಡಳಿಯಿಂದ ಎಲ್ಲವೂ ಫಲಾನುಭವಿಗಳಿಗೆ, ಎಲ್ಲ ಕಾರ್ಮಿಕರುಗಳಿಗೆ, ಅದು ಪಕ್ಕಾ ಕಾರ್ಮಿಕರುಗಳಿಗೆ ಮಾತ್ರ ಸ್ನೇಹಿತರೆ ಸಿಗುವುದು. ಡಮ್ಮಿ ಲೇಬರ್ ಕಾರ್ಡ್ ಮಾಡಿಸಿರೋರಿಗೆ ಅಂತೂ ಆ ಸೌಲಭ್ಯಗಳು ಸಿಗುವುದಿಲ್ಲ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಇತರೆ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ, ಏಕೆಂದರೆ ಈ ಸೌಲಭ್ಯವನ್ನು ಅವರು ಮಾಡಿಕೊಳ್ಳಿ ಎಂದು ನನ್ನ ಆಸೆ. ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thanks for watching our channel. Please subscribe, like and share.